ನಾ ಏನತ್ತಾಗ ಒಮ್ಮೆ ಬಿ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಆಶ್ರಮ ನೋಡಿಲ್ರಿ, ಇನ್ನು ಹೋಗಿ ಫಸ್ಟ್ ಟೈಮ್ ನೋಡವ್ರಿ. ಇವಾಗ ಇಲ್ದಿದ್ರ ಗನೂನ್ ಕಡೆ ಪ್ರಕಾಶ್ ಆರ್ಕೆ ಅಣ್ಣ ಇದಾರೆ ನೋಡ್ರಿ ವಿಜಾಪುರದವ್ರು, ಅವ್ರ ನಂಬರ್ ಐತ್ರಿ, ಅವ್ರಿಗೆ ಕಾಲ್ ಮಾಡ್ಲ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತಿಲ್ಲದ್ರ ವಿಜಾಪುರದಾಗ ಡೇ 2 ರೀ. ನೀನು ರಾತ್ರಿ ಇಲ್ದಿದ್ರೆ ಎಲ್ಲ ಕಡೆ ತಿರುಗಾಡ್ರಿ, ಆ ಕಡೆ ಮದುವೆ ಎಲ್ಲ ಅಟೆಂಡ್ ಮಾಡಿ, ಅದಾದ ಕೂಡಲೇ ಬಸವನ ಬಾಗೇವಾಡಿ ಹೋಗಿ ದೋಸ್ತರ ಮನೆ ಬಂದು ಸ್ಟೇ ಮಾಡಿದೆವ್ರಿ. ಸ್ಟೇ ಮಾಡಿ ಅಲ್ಲಿ ದೋಸ್ತರ ಮನೆ ಅಲ್ಲಿ ಇದ್ರ ಗಿಡಗಳದ್ರಲ್ಲಿ ಅಲ್ಲಿ ಐತ್ರಿ. ಇವಾಗ ಇಲ್ದಿದ್ರೆ ನಾ ವ್ಲಾಗ್ ಇವತ್ತಿನ ವ್ಲಾಗ್ ಚಾಲು ಮಾಡ್ಬೇಕಂತ ಈ ಕಡೆ ಬೈನು. ಇನ್ನು ಇಲ್ಲಿಂದ ವಿಜಾಪುರಕ್ಕೆ ಹೊಂಟಿರ್ತೇವೆ. ವಿಜಾಪುರದಾಗ ಮೊದ್ಲು ಗನ್ನೊಂದು ಕಾಲೇಜ್ದಾಗ ಒಂದು ಸರ್ಟಿಫಿಕೇಟ್ ತೊಗೋದಿತ್ರಿ, ಒಂದು ಪಾಸ್ ಆದ ಸರ್ಟಿಫಿಕೇಟ್ ಏನೋ ಓದಿಲ್ರಿ ಅವ, ಪಾಸ್ ಆದ ಸರ್ಟಿಫಿಕೇಟ್ ಒಯ್ನ್ರಿ ಹಂಗಂತ ತೊಗೊಂಡು ಆಶ್ರಮಕ್ಕೆ ಹೋಗ್ರಿ. ನಾ ಏನತ್ತಾಗ ಒಮ್ಮೆ ಬಿ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಆಶ್ರಮ ನೋಡಿಲ್ರಿ, ಇನ್ನು ಹೋಗಿ ಫಸ್ಟ್ ಟೈಮ್ ನೋಡವ್ರಿ. ನೋಡ್ರಿ ಅಂದ್ರೆ ನಾವೇ ನೋಡ್ತೇವೆ, ನಿಮಗೂ ತೋರಿಸ್ತೇನೆ ಅಂದ್ರೆ ಆಶ್ರಮ ಯಾವ ಥರ ಐತಿ. ಅಲ್ಲಿಂದ ಇಲ್ದಿದ್ರೆ ಮತ್ತೊಂದು ಸ್ವಲ್ಪ ಊರಾಗ ಕೆಲಸ ಐತ್ರಿ ಅಲ್ಲಿ ವಿಜಾಪುರದಾಗ. ಒಂದಿಬ್ರು ಮಂದಿ ಅಣ್ಣಗಳು ಭೇಟಿಯಾಗವ್ರ ನಂಗೆ, ಅವ್ರಿಗೆ ಭೇಟಿಯಾಗಿ ಅಲ್ಲಿಂದ ಇಲ್ದಿದ್ರೆ ಇದಕ್ಕೆ ಹೋಗ್ರಿ ಆತರ ಬಬಲಾದಿ ಮಠಕ್ಕೆ. ಬಬಲಾದಿ ಮಠ ಅಲ್ಲಿ ಮುಂದೆ ಹೋಗುವ ಹತ್ತಿ ಅಂತಾರೆ ಗಣು ಹೇಳತ್ತ. ಬಬಲಾದಿ ಮಠಕ್ಕೆ ಹೋಗ್ರಿ. ಬಬಲಾದಿ ಮಠಕ್ಕೆ ಹೋಗಿ ಅಲ್ಲಿಂದ ಇದಕ್ಕೆ ಹೋಗ್ರಿ ಗುಡ್ಡಾಪುರ ದಾನಮ್ಗೆ. ಗುಡ್ಡಾಪುರ ದಾನಮ್ಗೆ ಹೋಗಿ ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗೋದ್ರಿ. ಮಧ್ಯಾಹ್ನ 2-3 ಗಂಟೆ ತನಕ ಹೋಗಿ ರೀಚ್ ಆಗ್ಬೇಕಂತ, ಮನೆಗೆ ರೀಚ್ ಆಗ್ಬೇಕಂತ ಪ್ಲ್ಯಾನ್ ಐತ್ರಿ. ಅದ್ರ ನೋಡ್ರಿ ಅತ್ತಾರಿ ಹೋಗಿ ರೀಚ್ ಹಾಕಬೇಕ್ರಿ. ಯಾಕಂದ್ರೆ ಇನ್ನೂ ನಾ ವಾಯ್ಸ್ ರೆಕಾರ್ಡ್ ಮಾಡಿಲ್ಲ ರೀ. ಯಾಕಂದ್ರೆ ಬೆಳಿಗ್ಗೆ ವಾಯ್ಸ್ ರೆಕಾರ್ಡ್ ಮಾಡ್ಕೊತೀನಿ ರೀ ಅವ್ರ ಮನ್ಯಾಗ. ಅಲ್ಲಿ ಇದ್ಯಾನ್ ಫ್ಯಾನ್ ಐತಿ ನೋಡ್ರಿ, ಇಟ್ಟು ಜೋರ್ಲಿ ಗಾಳಿ ಬರ್ಕೈತಿ ಅಂದ್ರೆ ರೀ ಬ್ಯಾಕ್ಗ್ರೌಂಡ್ ಎಲ್ಲ ಫುಲ್ ಗೊರ್ರ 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 ಅವಾಜ್ ಬರತೈತ್ರಿ. ಸೊ ಹಂಗೆ ವಿಡಿಯೋ ಬಿಟ್ಟನಂದ್ರೆ ಯಾರು ನೋಡಲ್ ಬೇರೆ, ವೇಸ್ಟ್ ಆಗ್ತೈತ್ರಿ ಬಂದ್ ಮಾಡಿದ ವಿಡಿಯೋ. ಅದಕ್ಕೆ ಇಲ್ದಿದ್ರೆ 2 ಗಂಟೆ ತನಕ ಮನೆಗೆ ಹೋಗ್ತಾನೆ ರೀ. 7 ಗಂಟೆಗೆ ಹೋಗಿ ಒಂದು 4-5 ಗಂಟೆ ತನಕ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಪೂರ ಆಯ್ತು ಅಪ್ಲೋಡ್ ಮಾಡ್ರಿ ಅಂತ. ಇವಾಗ ಇಲ್ದಿದ್ರೆ ಬೆಳಿಗ್ಗೆ 7 ಗಂಟೆ ಆಗೈತ್ರಿ. 7 ಗಂಟೆನೂ ಆಗಿಲ್ಲ ರೀ, 6:40 6:30 ಆಗೈತಿ. ಇನ್ನು ಇಲ್ದಿದ್ರೆ ಮನೆಗೆ ಹೋಗಿ ಫ್ರೆಶ್ ಆಗಿ ಅಲ್ಲಿಂದ ಇಲ್ದಿದ್ರೆ ವಿಜಾಪುರಕ್ಕೆ ಹೋಗ್ರಿ ಅಂತ. ಇವಾಗೆಲ್ಲ ಟೈಮ್ 8 ಗಂಟೆ ಐತ್ರಿ. ಇವಾಗ ಇಲ್ದಿದ್ರೆ ವಿಜಾಪುರಕ್ಕೆ ಹೊಂಟಿದ್ದೆವು. ಹಂಗೆ ಇವ್ರು ಅಣ್ಣಗಳೆಲ್ಲ ನಮ್ಮ ವಿಡಿಯೋಸ್ ನೋಡ್ತಾರೆ ರೀ. ಈ ಮೂರು ಮಂದಿ ಯಾರು ಅಣ್ಣಗಳು ನಮ್ಮ ವಿಡಿಯೋಸ್ ನೋಡ್ತಾರೆ ರೀ. ಇವಾಗ ಇಲ್ದ್ರೆ ಅಣ್ಣಗಳ ಜೊತೆ ಒಂದು ಕಪ್ ಚಾ ಕುಡ್ದ, ಚಾ ಕುಡ್ದ ಅಣ್ಣಗಳು ಭೀ ವಿಜಾಪುರಕ್ಕೆ ಬರೋರ ರೀ. ಅಲ್ಲಿ ಕಾಲೇಜ್ಗೆ ಇದ್ದಾರು, ಇಲ್ಲಿ ಬ್ಯಾಗ್ ತೊಗೊಂಡು ಇದಾರೆ ನೋಡಿ. ಒಬ್ಬವ್ರು ಅಣ್ಣ ಬ್ಯಾಗ್ ತೊಗೊಂಡಿದಾರೆ ರೀ, ಇಬ್ಬರು ಮಂದಿ ಅಣ್ಣಗಳು ಹಂಗೆ ಬ್ಯಾಗ್ ಎಲ್ಲ ಏನಿಲ್ಲ ರೀ, ಒಟ್ಟಿಲ್ಕ ಪಾಸ್ ಅಂತ ತೊಗೊಂಡಾರ ರೀ, ಬಸ್ ಪಾಸ ನಡ್ದ. ಇವಾಗೆಲ್ಲ ಚಾ ಕುಡ್ದ ಮಸ್ತ್ ಬಗ್ಗೆ ಚಾ ಕುಡ್ದ ವಿಜಾಪುರಕ್ಕೆ ಹೊಂಟ್ರತ್ತ. ಮೊದ್ಲ ಇವ್ನು ಕಾಲೇಜ್ಗೆ ಹೋಗ್ರಿ, ಕಾಲೇಜ್ಗೆ ಹೋಗಿ ಒಂದು ಹಾಲ್ ಟಿಕೆಟ್ ಒಂದು ಐತ್ರಲ್ಲ, ಹಾಲ್ ಟಿಕೆಟ್ ಅಂತ ನೋಡ, ಹಾಂ ಪಾಸಿಂಗ್ ಸರ್ಟಿಫಿಕೇಟ್ ಅದೊಂದು ತೊಗೊಂಡ್ರಿ ಆತ. ಇವಾಗ ಎಲ್ರ ಗನ್ನೊಂದು ಸ್ವಲ್ಪ ಕಾಲೇಜಾಗ ಕೆಲ್ಸ ಐತೆ ನೋಡ್ರಿ, ಅದಷ್ಟು ಮುಗಿಸ್ಕೊಂಡೆ ಈಗ ಆಶ್ರಮಕ್ಕೆ ಬಂದವ್ರಿ, ಜ್ಞಾನ ಯೋಗಾಶ್ರಮ ಸಿದ್ದೇಶ್ವರ ಅಪ್ಪಾಜಿ ಅವ್ರದ. ಇವಾಗ ಇಲ್ದಿದ್ರೆ ಅವ್ರ ಕಾಲೇಜ್ಗೆ ಹೋಗಿದ್ದು ರೀ, ಅಲ್ಲಿ ಇಲ್ದ್ರೆ ಒಂದು ಪಾಸಿಂಗ್ ಮಾರ್ಕ್ಸ್ ಕಾರ್ಡ್ ತರೋ ಸಲುವಾಗಿ. ಆದ್ರೆ ಅವ್ರು ಏನಂದ್ರೆ ಹೇಳ್ರಿ, ಇವ ಇಲ್ದಿದ್ರೆ ಈಗ ಎಲ್ಲ ಡಿಗ್ರಿ ಎಲ್ಲ ಮುಗ್ದೈತ್ರಿ, ಇನ್ನೂ ಸಕಟ ನಮ್ಮ ಶಿರೂಪಿ ಅಂತ KLE college ನೋಡ್ರಿ, ಅಲ್ಲಿಂದ ಒಂದು LC ಬಂದಿಲ್ಲ ರೀ. ಇಲ್ಲಿ LC ಬಂದಿಲ್ಲಲ್ಲ, ಇನ್ನೂ ಬಂದಿಲ್ಲಲ್ಲ, ಬಂದಿಲ್ರಿ.
LC ಬಂದಿಲ್ಲ,
ಅವ್ರು ಏನಂದ್ರೆ ಹೇಳ್ರಿ, ಮೊದಲು ನೀ LC ಹಚ್ಕೊಡ್ಸು ಅಲ್ಲಿಂದ ಇಲ್ಲಿ, ಆಮೇಲೆ ಪಾಸಿಂಗ್ ಮಾರ್ಕ್ಸ್ ಕಾರ್ಡು ಯಾವತ್ತಂದು ಹೇಳ್ರಿ. ಇದೊಂದು ಕಾಗದ ಕೊಟ್ಟ್ಯಾರ್ರಿ, ಇದನ್ನೆಲ್ದ್ರ ಕಾಲೇಜ್ದಾಗ ಓದ್ ಕೊಡು, ಅವ್ರಿಲ್ದ ನಮ್ಗೆ LC ಹಚ್ಕೊಡ್ತಾರು, ಅದಾಗ ನಿಮ್ಗೆ ಕಾಲ್ ಮಾಡ್ತೇವೆ ಅವಾಗ ಬರ್ರಿ ಅಂತ. ಈಗ ಬಂದಂದೆಲ್ಲ ಐದು ವಿಡಿಯೋ ಆಯ್ತು ಕರೀ ರೀ. ಇದು ಇವ್ ಮೇನ್ ಕಾರಣಕ್ಕೆ ಬಂದದ್ದ ಈ ಥರ ಸಲುವಾಗಿ.
ಅದೆಲ್ಲ ಆಯ್ತು, ಇನ್ನು ಮತ್ತೊಮ್ಮೆ ಬರ್ಬೇಕು ನೋಡ್ರಿ. ಅದು ಯಾವಾಗ ಆಯ್ತು ನೋಡ ಬರೋಣ್ರಿ. ಇವಾಗ ಇಲ್ದಿದ್ರ ಗನ್ನೂರ್ ಕಡೆ ಪ್ರಕಾಶ್ ಆರ್ಕೆ ಅಣ್ಣ ಇದಾರೆ ನೋಡ್ರಿ ವಿಜಾಪುರದವ್ರು, ಅವ್ರ ನಂಬರ್ ಐತ್ರಿ, ಅವ್ರಿಗೆ ಕಾಲ್ ಮಾಡ್ಲ. ಪ್ರಕಾಶ್ ಆರ್ಕೆ ಅಣ್ಣ ಫೋನ್ ಹಚ್ಚಿದಿ ಎಬ್ಸ್ತಾರೆ ನೋಡು, ಹಿಂಗಾಗೈತಿ. ಸ್ಪೀಕರ್ ಮ್ಯಾಗ ಇಡು ಫೋನ್.
ಹಲೋ ಅಣ್ಣ, ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ. ಪ್ರಕಾಶ್ ಇರಲ್ರಿ, ಅವ್ರ ತಮ್ಮ ರೀ.
ತಮ್ಮ ಏನಣ್ಣ?
ಹಾಂ.
ಅದಣ್ಣ ಗುರೂಜಿ ಭಕ್ತ ಇನ್ಸ್ಟಾ ಪೇಜ್ ಅಣ್ಣ, ಅವ್ರು ಮಾತಾಡೋದಣ್ಣ. ಅದೇ ಭೇಟಿ ಆಗೋರಿದ್ರ ಅಣ್ಣಾಗ.
ಹಾಂ ರೀ. ಊರಾಗ ಇಲ್ರಿ ಅವ, ಬೆಂಗ್ಳೂರ್ಗೆ ಹೋಗ್ಯಾನ.
ಅವ್ರು ಫ್ರೀ ಇದ್ರೆ ಸಿಗ್ತೀನಿ ಅಣ್ಣ, ಅದ್ರಾಗ ಏನಿಲ್ಲ ಅಣ್ಣ.
ಹಾಂ, ನಾಳೆಗೆ ಬರ್ತಾನ್ರಿ ಅವ ನಾಳೆಗೆ.
ನಾ ಬೆಳಗಾವ್ದ ಅಣ್ಣ, ವಿಜಯಪುರಕ್ಕೆ ಇವತ್ತು ಬಂದಿದ್ದೆ ಕಾಲೇಜ್ ಸಂಬಂಧ.
ಇವಾಗ ಇಲ್ಲದ್ರೆ ಪ್ರಕಾಶ್ ಆರ್ಕೆ ಅನ್ನ ಫೋನ್ ಮಾಡಿದ್ರಿ, ಅವ್ರು ಇಲ್ದ್ರೆ ಏನೋ ಬೆಂಗ್ಳೂರಿಗೆ ಹೋಗಿದಾರಂತ ಬಿಸಿ ಅದಾರು. ಗನ್ನೂರ್ ಕಡೆ ನಂಬರ್ ಐತ್ರಿ, ಅದ್ರ ಕಾಲ್ ಅಲ್ರಿ ಅವ್ರ ತಮ್ಮ ಎಬ್ಸಿರ್ರಿ. ಅವ್ರ ತಮ್ಮ ಹೇಳ್ರಿ ಬೆಂಗ್ಳೂರಿಗೆ ಹೋಗಿದಾರಂತ ಅವ್ರ ಅಣ್ಣ. ಇನ್ನಿಲ್ದಿದ್ರೆ ನಾವ್ರ ಹೋಗಿ ಆಶ್ರಮ ತಿರ್ಗ್ಯಾಡ್ರಿ, ತಿರ್ಗ್ಯಾಡಿ ಗುಡ್ಡಾಪುರ ದಾನಮ್ಗೆ ಹೋಗಿರ್ತಲ್ಲ, ಅದು ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಗುಡ್ಡಾಪುರ ದಾನಮ್ಮ ಮೇಲೆ ಹಾಸಿ ಹೋಗ್ಬೇಕಂದ್ರೆ 70 ಕಿಲೋಮೀಟ್ರ್ ಜಾಸ್ತಿ ಆಗ್ತೈತ್ರಿ ನಮಗೆ ಟ್ರಾವೆಲ್ ಮಾಡೋದು. ಅದಕ್ಕೆ ಇಲ್ಲದ್ರೆ ಹೋಗುವಾಗ ಬಬ್ಲಾದಿಗೆ ಹೋಗಿ ಹೋಗೋಣ್ರಿ ಆತ. ಬಬ್ಲಾದಿ ಹಾದ್ಯಾಗ ಬೀಳ್ ಸಿಗ್ತೈತ್ರಿ. ಇವಾಗ ಇಲ್ದನು ಹತ್ತನೇ ಮೇಯಿಂದ ಹೋಗಿ ಹೋಗ್ತಾ ನೋಡ್ರಿ, ಅದ ಹಿಂಗೆ ಜಮಖಂಡಿ ಮೇಯಿಂದ ಈ ಕಡೆ ಹೋಗೋಣ್ರಿ ಆತ. ಬಬ್ಲಾದಿಗೆ ಹೋಗಿ ಆಯ್ತು ಅಲ್ಲಿಂದ ಊರಿಗೆ ಹೋಗ್ರಿ. ಇಲ್ಲಿ ನೋಡತ್ತಿರ್ಲಿ, ಇಲ್ಲಿ ಇಲ್ದ್ರೆ ಸಿದ್ದೇಶ್ವರ ಅಪ್ಪಾಜಿ ಅವರ ಪ್ರವಚನ ಮಾಡ್ತಾರ್ರಿ. ಮತ್ತು ಈ ಕಡೆ ಎಲ್ಲ ನೋಡ್ತೀರಿ, ಎಲ್ಲ ಪೂರ ಭಕ್ತಾದಿಗಳೆಲ್ಲ ಕುಂತಾರ್ರಿ.
ಭಕ್ತಾದಿಗಳು ಕುಂತಾರೆ ಈ ಕಡೆ.
ಮತ್ತು ಅಲ್ಲಿ ಅಂತೂ ನಾವು ಸಿದ್ದೇಶ್ವರ ಅಪ್ಪಾಜಿಗಳು ಆರಾಮ್ ತಪ್ಪಿದ್ರಲ್ಲ, ಅವಾಗ ಇಲ್ದ್ರೆ ಅಲ್ಲಿಟ್ಟಿರಿ ಇದೇನು ಮನೆ ನೋಡ್ತಿರ್ಲಿ ಅಲ್ಲಿಟ್ಟಿರಿ. ಮತ್ತು ಅದಕ್ಕೆ ಮ್ಯಾಗಿನ ಕಿಟಕಿ ಹಾಕೊಂಡು ಹೊಡೆದಾರ ಅಂದ್ರೆ ರೀ, ಸಿದ್ದೇಶ್ವರ ಅಪ್ಪಾಜಿಯವ್ರು ಆರಾಮ್ ತಪ್ಪನ ಭಕ್ತಾದಿಗಳು ನೋಡ್ಕೊಂಡಿರ್ಲ, ಅವ್ರಿಗಿಲ್ದಿದ್ರೆ ಇದನ್ನಾಗ್ಲಿ ಅಂತ ಸಿದ್ದೇಶ್ವರ ಅಪ್ಪಾಜಿಗಳು ನೋಡಿ ಕಾಣಿಸ್ಲಿ ಅಂತ ಅಲ್ಲಿ ಮೇಲಿನ ಕಿಟಕಿ ನೋಡ್ರಿ, ಅದನ್ನ ಕಿಟಕಿ ಹೊಡೆದಾಗ್ದಾರ ನೋಡ್ರಿ. ಮತ್ತು ಇಲ್ದ್ರ ರೀ ಸಿದ್ದೇಶ್ವರ ಅಪ್ಪಾಜಿ ಅವ್ರ ದೇಹ ಅಗ್ನಿಸ್ಪರ್ಶ ಇಲ್ಲೇ ಮಾಡಿದಾರಂತಾರೆ. ಇದು ನೋಡತ್ತಿರ್ಲ, ಇಲ್ಲಿ ಒಂದು ತಾಸ್ದಾಗ ಕಟ್ಟಿ ಕಟ್ಟಿರಿ ಅವಾಗ ಅವ್ರ ದೇಹವನ್ನು ಸುಡು ಸಲುವಾಗಿ. ಅದ್ರಾಗ ಇಲ್ದಿದ್ರೆ ನಮ್ಗೆ ಗೊನೋ ಬಿ ಇದ್ರಿ ಕಟ್ಟಿ ಕಟ್ಟು ಸಲುವಾಗಿ, ಇವ್ ಬಿ ಇದ್ರಿ ಅವಾಗ ಇಲ್ಲೇ ಇದ್ರಿ ಒಂದು 5 ದಿನ ಇಲ್ಲೇ ಈ ಥರ ಆಶ್ರಮದಾಗ ಇದ್ರಿ ಅವ ಸೇವೆ ಮಾಡೋ ಸಲುವಾಗಿ. ಇವಾಗ ಇಲ್ದ್ರಿ ಗುಡಿಯಾಗ ದಾಸೋಹ ಐತ್ರಿ, ಮಸ್ತ್ ಬಿ ಊಟ ಎಲ್ಲ ಮಾಡಿದ್ವು. ಇಲ್ಲಿಂದ ಬಬ್ಲಾದಿ ಹೊಂಟ್ರಿ ಅಂತ ಮತ್ತು ಅನ್ನಗಳು ಭೀ ಹೊಂಟ್ರಿ ಸಿಗೊಂಡ್ರಿ ಅಂತ. ಮತ್ತನ ವಿಜಾಪುರಕ್ಕೆ ಬಂದೋಗ್ರೆ ಫೋನ್ ಹಚ್ತವ್ರಿ. ಗನು ನಡಿ ಬಬ್ಲಾದಿ, ಬಬ್ಲಾದಿ ಮುತ್ತಿನ ಕಡೆ ಗನು ನೀವೇ ಅವ್ರಿಗೂ ನಡ್ಕೋತ ಹೋಗ್ಬಿಡು, ಕರ್ಕೊಂಡು ಹೋಗ್ರಿ ಅವ್ನು ಬಿ.
ಬ್ಯಾಂಕ್ ಬಾಬಲಾದಿ, ಬ್ಯಾಂಕ್ ಬಾಬಲಾದಿ.
ಇವಾಗಿಲ್ದ ವಿಜಯಪುರ ಬಿಟ್ಟು ಹೊರಗೆ ಬಂದವ್ರು ಸಿಟಿ ಹೊರಗೆ. ಇಲ್ದ ಬಬ್ಲಾದಿ ಹೋಗ್ತದ್ರಿ, ಅದು ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಈಗ ಟೈಮ್ ಇಲ್ದ್ರೆ 1 ಗಂಟೆ ಐತ್ರಿ. ಇನ್ನಲ್ದ್ರ ಬಬ್ಲಾದಿ ಹೋಗಿ ಊರಿಗೆ ಹೋಗ್ಬೇಕಾದ್ರೆ ಸಾಯಂಕಾಲ 6 ಗಂಟೆಲಿ ಐತಿ. 6 ಗಂಟೆಲಿ ಐತ್ರಿ. ಇನ್ನು ಹೋಗಿ ಮಿನಿ ವ್ಲಾಗ್ ಎಲ್ಲ ಮಾಡೋದ್ರಿ, ಏನೋ ಅಪ್ಲೋಡ ಎಡಿಟಿಂಗ್ ಎಲ್ಲ ಮಾಡಿ. ಆ್ಯಂಡ್ ಟೈಮ್ ಸಿಗಲ್ರಿ, ಇವತ್ತಿನ ವ್ಲಾಗ್ ಮಿಸ್ ಆದೈತಿ. ಅದಕ್ಕೆ ಡೈರೆಕ್ಟ್ ಅಥಣಿಗೆ ಹೋಗಿ ಅಥಣ್ಯಾಗ ಸಿದ್ದೇಶ್ವರ ಗುಡಿ ಐತ್ರಿ, ಅದು ಮುಗಿಸ್ಕೊಂಡು ಊರಿಗೆ ಹೊಂಟ್ರಿ ಆತ. 3 ಗಂಟೆ ತನಕ ಹೋಗೋಣ ರೀ. ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿ 5 ಗಂಟೆಗೆ 6 ಗಂಟೆಗೆ ವಿಡಿಯೋ ಪಬ್ಲಿಷ್ ಮಾಡಿ ಬರ್ತೀನಿ ಅಂತಾರೆ ಇನ್ಸ್ಟಾಗ್ರಾಮ್. ಅಲ್ಲ ಇನ್ನೆಲ್ಲ ಕರಿ ತುಡುಗರ್ಗತ್ಲೆ ಮಾಸ್ಕ್ ಕಟ್ ಹಾಕೊಂಡ್ರಿ ಇದನ್ನ ಕಸ್ಕೊಂಡು ಅರ್ಬಳ ತುಡುಗರ್ಗತ್ಲೆ ಹೋಗೊಂಡ್ರಿ ಅದ.
ಹೆಲ್ಮೆಟ್ ಹಾಕೋಲ್ಲ.
ಬೇಡ ಬಾ. ಇವಾಗಿಲ್ದಿದ್ರೆ ಮನಿಗೆ ಬಂದ ಮಿನಿ ವ್ಲಾಗ್ ಒಂದು ಅಪ್ಲೋಡ್ ಮಾಡೋದಿತ್ತಲ್ಲ, ಎಡಿಟ್ ಮಾಡಿ ಅದೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೀನಿ. ಅಲ್ದ್ರ ಅದು ಇದ್ರ ಹತ್ನಾಗ ಭೀ ಹೋಗ್ತಿದ್ದಿಲ್ಲ ಗುಡಿಗೆ ರೀ, ಅದು ಭೀ ಹೋಗೋದಾಗ್ಲಿಲ್ಲ ರೀ. ಯಾಕಂದ್ರೆ ಒಂದು ಮೇನ್ ರೀಸನ್ ಟೈಮ್ ಉಳಿಲಿಲ್ಲ ರೀ. ಹತ್ತನಿಗೆ ಬರ್ಕ ನಮ್ಗೆ ಟೈಮ್ 2 ಗಂಟೆ ಐತ್ರಿ, ಮಧ್ಯಾಹ್ನ 2 ಗಂಟೆ. ಇನ್ನು ಅಲ್ಲಿಂದ ಇಲ್ಲಿ ಬರ್ಕ ಒಂದು ದೀಡ್ ತಾಸು ಹತ್ತೈತ್ರಿ. ಎಲ್ಲಕ್ಕೆಲ್ಲ ಇಂತ ಇವತ್ತಿನ ಮಿನಿ ವ್ಲಾಗ್ ಏನು ಬಿಡ್ತೀನಿ ನೋಡ್ರಿ, ಅದೆಲ್ಲ ಕ್ಯಾನ್ಸಲ್ ಆಗ್ತಿತ್ತು. ಮತ್ತು ನನ್ನ ಟಾರ್ಗೆಟ್ ಐತ್ರಿ ಒಂದು 2-3 ವರ್ಷ ಕನ್ಸಿಸ್ಟೆಂಟ್ ಕಂಟಿನ್ಯೂ ಡೈಲಿ ಒಂದೊಂದು ರೀಲ್ ಬಿಡಕ ಬೇಕ್ರಿ, ಅದನ್ನ ಆ ಥರ ಮಾಡೋ ರೀ. ಸೊ ಅದಕ್ಕೆ ಎಲ್ಲ ಮಿಸ್ ಮಾಡಿ ಮನೆಗೆ ಬಂದು ಮಿನಿ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೀನಿ ರೀ. ಇವಾಗಿಲ್ದಿದ್ರೆ ಟಕ್ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದೈತೆ ಅಂತ ಹೇಳಿರಲ್ಲ, ಇವತ್ತು ಫಸ್ಟ್ ವಿಡಿಯೋ ಶೂಟ್ ಮಾಡತ್ತಾನೆ ರೀ. ನೀವು ಇನ್ನು ಇದು ಏನ್ ವ್ಲಾಗ್ ಇಲ್ಕ ನಾಳೆ ಅಪ್ಲೋಡ್ ಮಾಡ್ತಾನೆ ನೋಡ್ರಿ, ಅಷ್ಟು ತನಕ ಇದನ್ನ ಮಂದಿರ್ತಿದ್ರಿ ಅಂತ ಇದು ಟೆಕ್ ವಿಡಿಯೋ ಅಪ್ಲೋಡ್ ಮಾಡಿರ್ತಾನೆ ರೀ.
ನಂಗೂ ಬರ್ತಾನ.
ಹಾಂ ರೀ, ಏನು ರೀ ಹೇಳ್ರಲ್ಲ.
ಅವೇ ಬರ್ತಾನೆ ಯಾಕಂದ್ರೆ.
ಹೇ ವಿಡಿಯೋ ಬರ್ತೇನೆ. ಇವಾಗ ಇಲ್ದಿದ್ರ ನಾಲ್ಕ ಅದು ಟೆಕ್ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ರೀ, ಅದು ಹೋಗಿ ನೋಡ್ರಿ. ಲಕ್ಕಿ ಟೆಕ್ ಜೂನ್ ಅಂತಂದು ಒಂದು ಪೇಜ್ ಮಾಡ್ಯಾನ ಇನ್ಸ್ಟಾಗ್ರಾಮ್ದಾಗ ರೀ. ಏನು ಹೇಳ್ರಿ, ಲಕ್ಕಿ ಟೆಕ್ ಜೂನ್.
ಬೆಳೆ ನಾಶ ಮಾಡ್ತಾನ.
ಇವಾಗ ಇಲ್ದ್ರೆ ಇನ್ಸ್ಟಾಗ್ರಾಮ್ ಟೆಕ್ ವಿಡಿಯೋ ಮಾಡೋ ಸಲುವಾಗಿ ಇಲ್ಲಿ ಮುಂದೆ ಬಂದಿದ್ರಲ್ಲ, ಇಲ್ಲಿ ನೋಡಿ, ಇಲ್ಲಿ ಮರೀನಾ ಬತ್ತ ಇಲ್ಲಿ ಕುರಿಗಳು ಬಂದವ್ರಿ, ಮೇಸ್ಕ ಕುರಿಗಳು ತೊಗೊಂಬಂದಾರ್ರಿ ಕುರುಬ್ರ. ಅಲ್ದಿದ್ರ ಪೂರಾ ಏನು ದಂಗೆ ಹಾಕಿದ್ರವ. ಟೆಕ್ ವಿಡಿಯೋ ಯಾವ ಥರ ಶೂಟ್ ಮಾಡ್ಲಿ ಅನ್ನತ್ತಾನ ರೀ. ಯಾಕಂದ್ರೆ ನಾಳೆ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದಾರೆ ಫುಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಸ್ಕ್ರಿಪ್ಟ್ ಎಲ್ಲ ಬರ್ಕೊಂಬಂದಾರಿ. ಇಲ್ಲೆಲ್ಲ ಕುರಿಗಳು ಮೇಸ್ಕಾರ್ರಿ ನೋಡ್ರಿ ಅಂತ. ಆ ಕಡೆನೂ ಹೋಗ್ಬೇಕ್ರಿ, ಆ ಕಡೆ ಹೋಯ್ತಂದ್ರೆ ಇಲ್ಲಿ ಫುಲ್ ಕ್ಲಿಯರ್ ಹೆಂಗೆ ಬರ್ತೀವಿ ನೋಡ್ರಿ, ಹಂಗೆ ದ್ರಾಕ್ಷಿ ಭಾಗದಾಗ ಕ್ಲಿಯರ್ ಬರಲ್ಲ, ಅದಕ್ಕೆ ಇಲ್ಲಿ ಮಾಡತ್ತವು ನೋಡ್ರಿ ಅಂತ. ಬಹುಶಃ ಹೊಂಟಿದಾರ ಅನಿಸ್ತಿದ್ರಿ, 6 ಗಂಟೆ ಐತಿಲ್ಲ ಹೊಂಟಿದಾರ ಅನಿಸ್ತಿರಿ ಅವ್ರ. ಹೋಗೋಣ ಮಾಡ್ಕೊಬ್ರಿ ಟೆಕ್ ವಿಡಿಯೋ. ಇವಾಗಿಲ್ಲದ್ರೆ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.